ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ನಾವು ಇವಾಗ ಶ್ರೀ ಗುರು ದೊಡ್ಡಬಸವೇಶ್ವರ ಫೌಂಡೇಶನ್ ನಂದಿಪುರದಲ್ಲಿ ಇವತ್ತು ಸ್- ಮೂವತ್ತೆಂಟು ಜೋಡಿಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೋಡ್ತಾ ಇದ್ದೀರಾ ವೀಕ್ಷಕರೇ. ಇಲ್ಲಿ ಮೂವತ್ತೆಂಟು ಜೋಡಿಗಳು ಇವತ್ತು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದು ವಿಶೇಷವಾಗಿತ್ತು ವೀಕ್ಷಕರೇ. ಸಾವಿರಾರು ಭಕ್ತಗಣಗಳ ನಡುವೆ ಈ ಒಂದು ಮದುವೆ ನಡೆದಿದ್ದು ತುಂಬಾನೇ ವಿಶೇಷವಾಗಿತ್ತು ವೀಕ್ಷಕರೇ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಮಠಾಧೀಶರು, ಶ್ರೀರಾಮುಲು ಅವರು, ಶಾಸಕರಾದಂತಹ ನೇಮಿ ರಾಜ್ ನಾಯ್ಕ್ ಅವರು ಭಾಗವಹಿಸಿದರು ವೀಕ್ಷಕರೇ. ಇಲ್ಲಿ ವಧುವರರಿಗೆ ಖುದ್ದು ತಾವೇ ತಾಳಿಯನ್ನ ವಿತರಿಸಿದರು ಶ್ರೀರಾಮುಲು ಅವರು. ವೀಕ್ಷಕರೇ, ಇವಾಗ ಮಾಂಗಲ್ಯ ಧಾರಣೆ ಕಾರ್ಯಕ್ರಮ ಮತ್ತು ಅಲ್ಲಿ ಪೂಜ್ಯರಾದಂತಹ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳು ಮಾತಾಡ್ತಾರೆ.
ದಯಮಾಡಿ ಯಾರು ಎದ್ದೇಳ್ಬೇಡ್ರಿ. ಇನ್ನು ಮಾಂಗಲ್ಯ ಕೊಡ್ತಾ ಇದಾರೆ ಮಾನ್ಯ ಶಾಸಕರು, ಮಾಜಿ ಸಚಿವರು.
ಬನ್ನಿ ವೀಕ್ಷಕರೇ, ಈ ಎಲ್ಲ ಒಂದು ಕಾರ್ಯಕ್ರಮವನ್ನ ನೋಡಿಕೊಂಡು ಬರೋಣ.
ಇಲ್ಲಿ ಮಂತ್ರ ಘೋಷ ಆಗ್ತದೆ, ಆದ ನಂತರ ತಾಳಿ ಕಟ್ತಾರ. ತಾಳಿ ನೀವು ಕಟ್ಟಲ್ಲ, ಅದು ವರ ಮದುಮಗಳಿಗೆ ಕಟ್ತಾನ. ನೀವು ಎದ್ದಾಳ ನೋಡಿ ನೀವೇ ಕಟ್ತೀರಿ, ಯಾಕಂತ ಸುಮ್ ಕೂತಾಳ್ರಿ. ಅಕ್ಷತೆ ಯಾಕಂದ ಹಾಕಿಳ್ರಿ, ಮತ್ತೆ ಈಗ ಹಾಕಿಕ್ಕಿರಿ ದಯಮಾಡಿ. ಪುಣ್ಯಕ್ಷೇತ್ರ ನಂದಿಪುರದ ನಂದಿಯ ಅವತಾರಿ, ಗದ್ದುಕೇರಿ ಹಿರೇಮಠದ ಅಭಿನವ ಅವತಾರಿ, ವರಗುರು ಚರಂತೇಶ್ವರನ ಕರುಣೆಯ ಕುಡಿಯಾಗಿ ಅನುದಿನವೂ ಭಕ್ತ ಜನರ ಹಿತ ಐಕ್ಯತೆ ಯೋಗಿಯಾಗಿ ಭುವನವೇ ಬೆರಗಾಗಿದೆ ಪುಣ್ಯಕ್ಷೇತ್ರ ನೋಡಿ ಗುರು ಮಹೇ.
ಮಮ ಜೀವನ ಹೇತುನ ಕಂಠೆ ಭದ್ನಾಮಿ ಶುಭಗೆ ತ್ವಂ ಜೀವ ಶರದಾಂ ಶತಂ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ವಿದ್ಯಾ
ತದ ತದೇವ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಲಂ ತದೇವ ಗೌರೀಪತೆ ತೇಂದ್ರಿಯಂ ಸ್ಮರಾಮಿ. ಸಾವಧಾನಂ ಶುಭಲಗ್ನಂ ಸಾವಧಾನಂ ಶುಭ ಮುಹೂರ್ತೆ ಸಾವಧಾನಂ ಶ್ರೀಮತ್ ಪಾರ್ವತಿ ಪರಮೇಶ್ವರ ಧ್ಯಾನಂ ಸಾವಧಾನಂ.
ತಾಳಿ ಕಟ್ಟಬೇಕು, ತಾಳಿ ಕಟ್ರಿ. ಮಾಂಗಲ್ಯ ಧಾರಣೆ ಮಾಡ್ಬೇಕು, ಮಾಂಗಲ್ಯ ಧಾರಣೆ ಮಾಡ್ಬೇಕು ನೀವು.
ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರಿ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ತೇಂದ್ರಿಗುಂ ಸ್ಮರಾಮಿ.
ಈಗ ಎಡಕ್ಕೆ
ಸಾವಧಾನಂ ಶುಭಲಗ್ನಂ ಸಾವಧಾನಂ ಶುಭ ಮುಹೂರ್ತೆ ಸಾವಧಾನಂ ಶ್ರೀಮತ್ ಪಾರ್ವತಿ ಪರಮೇಶ್ವರ ಧ್ಯಾನಂ ಸಾವಧಾನಂ.
ಶುಭಾಶಯ
ಈಗ ಎಡಕ್ಕೆ ಬಲಕ್ಕೆ ಆಗ್ಬೇಕು ನೀವು.
ಶುಭಾಶಯ
ಹೆಣ್ಮಕ್ಳು ಎಡಕ್ಕೆ ಬರ್ಬೇಕು, ಹೆಣ್ಮಕ್ಳು ಎಡಕ್ಕೆ ಬರ್ಬೇಕು,
ಶುಭಾಶಯ ಶುಭಾಶಯ.
ತಾಳಿ ತಕ್ಷಣನೇ ಮದುಮಕ್ಕಳು ಎಡಕ್ಕ ಬಲಕ್ಕ ಕುಂದ್ರಬೇಕು.
ಮದುಮಗನಿಗೂ ಮದುಮಗಳಿಗೂ
ಎಡಕ್ಕೆ ಬರ್ಬೇಕು. ಮಲಮಕ್ಳು ಮಲಮಗಳು ಮಲಮಗಳು ಎಡಕ್ಕೆ ಬರ್ಬೇಕು.
ಹೊಸ ಹರಿ.
ಲೇಖ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ.
ನಲವತ್ತೊಂದನೇ ಜಾತ್ರಾ ಮಹೋತ್ಸವ, ಇಪ್ಪತ್ತನೇ ಪರಮ ಪೂಜ್ಯ ಪುಣ್ಯ ಚರಂತಪ್ಪಜ್ಜ ಮಹಾಸ್ವಾಮಿಗಳ ಪುಣ್ಯ ಸ್ಮರಣೋತ್ಸವ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ವಹಿಸಿದ ಎಲ್ಲ ಪೂಜ್ಯರ ಪಾದಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸಮಯದ ಅಭಾವ, ಇನ್ನೂ ಸಾಕಷ್ಟು ಜನ ಪೂಜ್ಯರ ಆಶೀರ್ವಚನ ಮಾಡೋರಿದ್ರು, ಅತಿಥಿಗಳು ಮಾತನಾಡೋರಿದ್ರು. ಆದರೆ ಸಮಯದ ಅಭಾವದಿಂದ ಸಂಜೆಗೆ ರಥೋತ್ಸವ ಇರೋದ್ರಿಂದ ಪುಣ್ಯಕ್ಷೇತ್ರ ನಂದೀಪುರದಲ್ಲಿ ಪ್ರತಿ ವರ್ಷ ಸಾಮೂಹಿಕ ಮದುವೆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಎಂಬತ್ನಾಲ್ಕನೇ ಇಸ್ವಿಯಿಂದ ಚರಂತಪ್ಪಜ್ಜನವರು ಪ್ರತಿಯೊಂದು ಹಳ್ಳಿಗೂ ಹೋಗಿ ಸಾಮೂಹಿಕ ಜಾತ್ರಾ ಮಹೋತ್ಸವದ ಸಲುವಾಗಿ ಆಹ್ವಾನ ಕೊಟ್ಟು ರೊಟ್ಟಿ ಮಾಡಕ್ಕೆ ಆದೇಶ ಮಾಡ್ತಿದ್ರು ಅಜ್ಜವರು. ಈಗ ಸುಮಾರು ಒಂದು ಹದಿನೈದರಿಂದ ದಿನದಿಂದ ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ರೊಟ್ಟಿ ಸಂಗ್ರಹ ಆಗೈತೆ. ಅದೆಲ್ಲ ಭಕ್ತರು ಕೊಟ್ಟ ಕಾಣಿಕೆ ಅದ. ನಮ್ಮ ತಂಬ್ರಳ್ಳಿ ಗ್ರಾಮದವರು ಆರು ಸಾವಿರ ರೊಟ್ಟಿಯನ್ನು ಮಾಡಿಕೊಟ್ಟಾರ ನಿನ್ನೆ. ಮತ್ತು ಬನಿಗೋಳದವರು ಸುಮಾರು ಒಂದು ಕ್ವಿಂಟಲ್ ಜಿಲೇಬಿ ಮಾಡಿಕೊಟ್ಟಾರ. ಅವು ಹೇಳ್ತಾ ಹೋದ್ರೆ ಜಗ್ಗದಾವ. ಭಾಳಷ್ಟು ಕೆಲವರೆಲ್ಲ ಮಾದಲಿಗೆ ಬೆಲ್ಲ ತಂದು ಕೊಟ್ಟಾರ, ಗೋಧಿ ತಂದು ಕೊಟ್ಟಾರ, ಮತ್ತು ಸುಮಾರು ಒಂದು ನಾಲ್ಕೈದು ನಮೂನಿ ಪಲ್ಯ. ಈಗ ಸುಮಾರು ಒಂದು ಹನ್ನೆರಡು ದಿನ ದಿನ ಒಂದು ಐದು ಆರು ಎಂಟು ಹತ್ತು ತುಲಾಭಾರಗಳಾಗ್ಯಾವ. ಏನು ತುಲಾಭಾರ ಅಂತಂದ್ರೆ ಬೆಳ್ಳಿ ಬಂಗಾರ ಅಲ್ಲ, ನಮ್ಮ ರೈತರು ಬೆಳೆದ ದವಸ ಧಾನ್ಯವನ್ನ ತುಲಾಭಾರ ಮಾಡಿ ಆ ತುಲಾಭಾರ ಮಾಡಿದ ಸೇವಾ ಅವ್ರಿಗೆ ಸಿಕ್ತು. ಆ ತುಲಾಭಾರದಿಂದ ಬಂದ ಧಾನ್ಯ ಇವತ್ತು ಪ್ರಸಾದಕ್ಕೆ ದಾಸೋಹಕ್ಕೆ ಅವಕಾಶ ಆತ ಅನ್ನೋ ರೀತಿಯೊಳಗ ಸುಮಾರು ನಲವತ್ತೈದರಿಂದ ಐವತ್ತು ತುಲಾಭಾರ ಕಾರ್ಯಕ್ರಮ. ಮತ್ತು ಇದಕ್ಕೆಲ್ಲ ಸಾಕಷ್ಟು ಜನ ನಮ್ಮ ಶಿಷ್ಯರು ಮಾಂಗಲ್ಯ, ಕಾಲುಂಗ್ರ, ಕಡಗ, ಬಟ್ಟಿ, ಬಾಸಿಂಗ, ಮೇಲ್ಮುಸುಗು, ತರಕಾರಿ, ಅಕ್ಕಿ, ಬ್ಯಾಳೆ, ಬೆಲ್ಲ ಏನು ಇವತ್ತಿನ ಇಷ್ಟೆಲ್ಲ ಅದ್ಧೂರಿಯಾಗಿ ನಡೀಲಿಕ್ಕೆ ಕಾರಣ ಪರಮ ಪೂಜ್ಯ ಚರಂತಪ್ಪಜ್ಜ ಮಹಾಸ್ವಾಮಿಗಳ ಶಕ್ತಿ, ನಮ್ಮ ಎಲ್ಲ ಭಕ್ತರ ಭಕ್ತಿಗೆ ಈ ಕಾರ್ಯಕ್ರಮ ಸಾಕ್ಷಿಯಾಗೈತೆ ಅಂತೇಳಿ ನಮ್ಮ ಮಠದಲ್ಲಿ ಸುಮಾರು ಈಗ ಹದಿನೆಂಟನೇ ವರ್ಷದ ಸಾಮೂಹಿಕ ವಿವಾಹ ಕಾರ್ಯಕ್ರಮ. ಈ ಸಾಮೂಹಿಕ ವಿವಾಹದೊಳಗೆ ನಮ್ಮ ಶ್ರೀ ಗುರು ಚರಂತೇಶ್ವರ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಶಿಕ್ಷಕರು ಎಲ್ಲ ಸಾಮೂಹಿಕ ಮದುವೆಯೊಳಗೆ ಭಾಗವಹಿಸಿದ ಎಲ್ಲ ವಧುವರರಿಗೆ ಸರ್ಕಾರದಿಂದ ಐವತ್ತು ಸಾವಿರ ರೂಪಾಯಿ ಸಹಾಯಧನ ಬರ್ತಕ್ಕಂಥ ವ್ಯವಸ್ಥೆಯನ್ನ ಅವರಿಗೆ ರಿಜಿಸ್ಟ್ರೇಷನ್ನಿಂದ ಹಿಡಿದು ಗ್ರಾಮ ಪಂಚಾಯತಿ ದೃಢೀಕರಣ ಪತ್ರ, ಆಧಾರ್ ಕಾರ್ಡು ಎಲ್ಲವನ್ನು ಸಂಗ್ರಹ ಮಾಡಿ ಆ, ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತು ತಾಲೂಕು ಅಧಿಕಾರಿಗಳು ಒಪ್ಪಿಸಿಕೊಂಡು ಅದನ್ನು ಐವತ್ತು ಸಾವಿರ ರೂಪಾಯಿ ಬರ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮೆಲ್ಲ ಶಾಲೆಯ ಸಿಬ್ಬಂದಿಗಳು ಮಾಡ್ತಾರೆ. ಅದನ್ನು ಅವರು ಕೆಲಸ ಮಾಡ್ತಾರೆ. ಜೊತೆಗೆ ಇವತ್ತು ಕೃಷಿ ಮೇಳ ಮತ್ತು ಅಲ್ಲಿ ಉಚಿತ ಆರೋಗ್ಯ ಆಯುರ್ವೇದ ಮತ್ತು ಅಲೋಪತಿ ತಪಾಸಣಾ ಶಿಬಿರ, ನಾಳೆ ದಿನ ನಂದಿಪುರ ಉತ್ಸವ ಕಾರ್ಯಕ್ರಮ. ನಮ್ಮ ತಾಲೂಕಿನ ಎಲ್ಲ ಸಾಹಿತಿಗಳು ಸುಮಾರು ಒಂದು ಹದಿನೈದು ವರ್ಷದಿಂದ ನುಡಿ ಹಬ್ಬ ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಾರ. ಆ ಉತ್ಸವ ಕೂಡ ನಾಳೆ ಇರ್ತತೆ. ನಾಳೆ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಬರೋರಿದ್ದರು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ. ಅದರಲ್ಲಿ ನಮ್ಮ ರಾಜ್ಯದಲ್ಲಿ ಎಂಟು ಜನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂದತೆ. ಅದರೊಳಗೆ ಚಂದ್ರಶೇಖರ್ ಕಂಬಾರ್ ಅವರು ಒಬ್ಬರು. ಇನ್ನು ಏಳು ಜನ ಈಗ ನಮ್ಮನ್ನು ಅಗಲ್ಯಾರ. ಆದ್ರೆ ಅವರೊಬ್ಬರೇ ಇದ್ದರು, ಅವ್ರು ಬರೋರಿದ್ದರು. ಆದರೆ ಇದು ಕುಂಭಮೇಳ ನಡೆದಿರೋದ್ರಿಂದ ಇನ್ನೊಂದು ಎರಡು ಮೂರು ದಿನದೊಳಗೆ ಏರ್ ಶೋ ಇರೋದ್ರಿಂದ ಎಲ್ಲ ವಿಮಾನಗಳು ಆ ಕಡೆ ಹೋಗಿರೋದ್ರಿಂದ ಅವರು ದೂರ ಪ್ರವಾಸ ಮಾಡೋಕ್ಕೆ ಬರೋಕ್ಕಾಗಲ್ಲ ಅಂತೇಳಿ ನಮ್ಮ ರಾಮುಲು ಅವರು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರ ಬರೋ ವ್ಯವಸ್ಥೆಯನ್ನು ಮಾಡಿದರು. ಬೆಂಗಳೂರಿಂದ ಜಿಂದಾಲಿಗೆ ಬಂದು ಅಲ್ಲಿಂದ ಇಲ್ಲಿ ಕಾರ್ ತೊಗೊಂಡು ಬರೋ ವ್ಯವಸ್ಥೆ ಇದ್ದರು. ವಿಮಾನಗಳು ಬಂದಾಗಿರೋದ್ರಿಂದ ಅವರು ಬರೋ ಕಾರ್ಯಕ್ರಮ ಸ್ಥಗಿತ ಆಗೈತೆ. ಮತ್ತು ನಾಳೆ ನುಡಿ ಹಬ್ಬ ಉತ್ಸವ ಕಾರ್ಯಕ್ರಮ ಇರ್ತತೆ. ನಾಡಿದ್ದು ಪಲ್ಲಕ್ಕಿ ಉತ್ಸವ, ಹಳಿ ಬಂಡಿ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ತನು ಮನ ಧನ ಸೇವೆ ಮಾಡಿದ ಎಲ್ಲ ಭಕ್ತರಿಗೆ ಇನ್ನೂ ಇಂಥ ಹೆಚ್ಚೆಚ್ಚು ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನು ಕರುಣಿಸ್ಲಿ ಅಂತೇಳಿ ನಮ್ಮ ನೇಮಿರಾಜ್ ನಾಯಕರವರು ಮತ್ತು ರಾಮುಲು ಅವರು ಒಳ್ಳೆ ಮಾತನ್ನು ಹೇಳಿದರು. ಇಂಥ ಸಾಮೂಹಿಕ ಮದುವೆ ಆದವರು ಮುಂದಿನ ವರ್ಷ ಒಂದೊಂದು ಮದುವೆ ಆಗ್ತಕ್ಕಂಥ ಸೇವೆ ಮಾಡ್ತಕ್ಕಂಥ, ಮದುವೆಗೆ ಅನುಕೂಲ ಆಗ್ತಕ್ಕಂಥ ಸೇವೆಯನ್ನು ನಮ್ಮೆಲ್ಲ ಮದುಮಕ್ಕಳು ಮಾಡಲಿ ಅಂತಂದು ಮತ್ತೊಂದು ನಾಂದಿಯನ್ನು ಹಾಡಿದರು. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಗುರುಗಳು ಸಾಕಷ್ಟು ಜನ ಮಾತನಾಡೋರಿದ್ದಾರೆ. ಆಮೇಲೆ ನಾಳೆ ದಿನ ಸಿನಿಮಾ ನಟ ಶ್ರೀಧರ್ ಅವರು ಬರಕತ್ತಾರೆ, ಭರತನಾಟ್ಯ ಪ್ರವೀಣ್ರು. ಅವರಿಗೆ ನಮ್ಮ ಮಠದ ಪ್ರತಿಷ್ಠಿತ ಪ್ರಶಸ್ತಿಯಾದ ಚರಂತಾರೆ ಶ್ರೀ ಪ್ರಶಸ್ತಿ ಸುಮಾರು ಒಂದು ಎಂಟು ಜನಕ್ಕೆ ಪ್ರಶಸ್ತಿ ಮಾಡ್ಲಿಕ್ಕತ್ತೀವಿ. ಅದರೊಳಗೆ ಶ್ರೀಧರ್ ಅವರು ಒಬ್ರು ಅದಾರ. ಮತ್ತು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಇದ್ದರು. ನಮ್ಮಲ್ಲಿ ಒಬ್ಬರು ಎಸ್ ವಿ ಪಾಟೀಲ್ ಗುಂಡೂರ್ ಅಂತ ಅದಾರ. ಇಲ್ಲಿ ಎಲ್ಲಿ ಪಾಟೀಲ್ ಅದಾರೇನು? ಎಲ್ಲಿದಾರ? ಆ ಪಾಟೀಲ್ ಅಂತ ಬಂದಾರ ಅವರು, ಇಲ್ಲೇ ಅದಾರ, ಕೆಳಗದಾರ ಅವರು. ಡಾ ನಮ್ಮ ಚಿಕ್ಕಣ್ಣ ಆದಿತ್ಯ ಚಿಕ್ಕಣ್ಣ ಅವರು ಬಂದಾರ. ಆದಿತ್ಯ ಚಿಕ್ಕಣ್ಣವರು ಈ ಡಾಕ್ಟರ್ ರಾಜ್ಕುಮಾರ್ ಅವರ ಹದಿನೈದು ಸಿನಿಮಾ ನಿರ್ದೇಶಕರಾಗಿ ಕೆಲಸ ಮಾಡ್ಯಾರ. ಇಲ್ಲ ಇಲ್ಲ ಚಿಕ್ಕಣ್ಣಲ್ಲ, ಆದಿತ್ಯ ಚಿಕ್ಕಣ್ಣ ಅಂತೇಳಿ. ಜೊತೆಗೆ ನಮ್ಮ ಎಸ್ ವಿ ಪಾಟೀಲ್ ಗುಂಡೂರ್ ಅಂತ ಅವ್ರು ಬಂದಾರ, ಇಲ್ಲಿ ಅದಾರ.
ಆ ವ್ಯಕ್ತಿ ಸುಮಾರು ಐದುನೂರ ಅರವತ್ತೈದು ಪುಸ್ತಕ ಬರ್ದಾರ. ನಮಗೆ ಒಂದು ಪುಸ್ತಕ ಓದೋಕ್ಕಾಗಲ್ಲ. ಐದುನೂರ ಅರವತ್ತೈದು ಪುಸ್ತಕ ರಾಜ್ಯದಲ್ಲಿ ಮೊದಲಿಗರು, ದೇಶದೊಳಗೆ ಎರಡನೇವರು ಅಂತ ಒಬ್ಬ ಸಾಹಿತಿಗಳು. ಸಾಕಷ್ಟು ನಾಳೆ ದಿನ ನಮ್ಮ ಜಿಲ್ಲೆಯ ಎಲ್ಲ ಸಾಹಿತಿಗಳು ನಾಳೆ ನಂದೀಪುರ ಉತ್ಸವ ನುಡಿ ಹಬ್ಬ ಕಾರ್ಯಕ್ರಮದೊಳಗೆ ಭಾಗವಹಿಸ್ತಾರೆ. ಸಮಯದ ಅಭಾವ ಇರೋದ್ರಿಂದ ನಮ್ಮ ಎಲ್ಲ ವಧುವರರಿಗೆ ಪ್ರಶಸ್ತಿಯನ್ನ ಮತ್ತು ದೃಢೀಕರಣ ಪತ್ರವನ್ನು ನಮ್ಮ ಶಾಸಕರು ನಮ್ಮ ರಾಮುಲೋಜಿ ಅವರು ವಿತರಣೆ ಮಾಡ್ತಾರೆ. ಅದಾದಮೇಲೆ ಪ್ರಸಾದ ವ್ಯವಸ್ಥೆ, ಪ್ರಸಾದನ ನಡೆದತ್ತೆ. ತಾವೆಲ್ಲ ಪ್ರಸಾದವನ್ನು ಸ್ವೀಕಾರ ಮಾಡಿ ಸಂಜೆ ನಾಲ್ಕು ಗಂಟೆಗೆ ಅಜ್ಜನ ಜಾತ್ರಾ ಮಹೋತ್ಸವ ರಥೋತ್ಸವ ಕಾರ್ಯಕ್ರಮ ಇರ್ತತೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಿ ಅಜ್ಜನ ಕೃಪೆಗೆ ಪಾತ್ರರಾಗ್ರಿ ಅಂತೇಳಿ ಸಂಕ್ಷಿಪ್ತವಾದ ಆಶೀರ್ವಚನಕ್ಕೆ ವಿರಾಮ ಕೊಡ್ತೇವೆ.
ಮಟ್ಟಕ್ಕೆ ಸಲ್ತದೆ. ಜೊತೆಗೆ ಮಾನ್ಯ ಶಾಸಕರು ತಾಳಿಯನ್ನು ಕೊಟ್ಟಾರ, ಕಡ್ಗ ಕಾಲುಂಗರು ಕೊಟ್ಟಾರ, ಪಂಜಿ ಒಬ್ರು ಕೊಟ್ಟಾರ, ಅಂಗಿ ಒಬ್ರು ಕೊಟ್ಟಾರ, ಎಲ್ಲರೂ ಒಂದು ದಾನವನ್ನು ಮಾಡ್ಯಾರ. ನೀವೇನಾರ ಮದುವೆ ಆಗ್ಬೇಕಂದ್ರೆ ಏಳೆಂಟು ಲಕ್ಷ ರೂಪಾಯಿ ಖರ್ಚು ಮಾಡ್ತಿದ್ರಿ. ಬಟ್ಟೆ ಬಟ್ಟೆ ತಂದು, ಬಂಗಾರ ತಂದು, ಬಾಸಿಂಗ ತಂದು, ಅಂಗಿ ತಂದು, ಇಷ್ಟು ಮಂದಿ ಸ್ವಾಮಿಗಳು ಕರ್ಸಕ್ಕಾಗದಲ್ಲ, ಮಾಜಿ ಸಚಿವರು ಬರಕ್ಕಾಗದಲ್ಲ, ಶಾಸಕರು ಮದುವೆ ಬರಕ್ಕಾಗದಲ್ಲ, ಇಷ್ಟು ಮಂದಿ ಸ್ವಾಮಿಗಳು ಕೊಡ್ತದಲ್ಲ ಅಂದ್ರ ಇದು ಬಡವರ ಮದುವೆ ಅಲ್ಲ, ನಂದಿಪುರದಲ್ಲಿ ಸಾಮೂಹಿಕ ಮದುವೆ ಹಾಕಲ್ಲ, ಭಾಗ್ಯವಂತರ ಮದುವೆ ಅನ್ನುವಂತ ಮಾತನ್ನ ನಾನು ಹೇಳ್ತೀನಿ. ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಗಳಿಗೆಗೆ ಪರಮ ಪೂಜ್ಯ ಡಾಕ್ಟರ್ ಮಹೇಶ್ವರ ಮಹಾಸ್ವಾಮಿಗಳು ಸಾಕ್ಷಿಯಾಗಿದ್ದಾರೆ. ಜೊತೆಗೆ ನಮ್ಮ ಬನ್ನಿಗೋಳ ಗ್ರಾಮದವರು ಐದು ಸಾವಿರ ಜಲೇಬಿ ಮಾಡ್ಕೊಂಡ್ ಬಂದಾರ. ಅದು ಮದುಮಕ್ಕಳಿಗೆ ಆಟ, ಮತ್ತೆ ನಮಗೇನಲ್ಲ, ನಮಗೆ ಅಜ್ಜಾರು ಮಾದ್ಲಿ ಮಾಡ್ಸ್ಯಾರ. ಮಾದ್ಲಿ ತುಪ್ಪ ಹೊಡೆಯೋದು, ರೊಟ್ಟಿ ಪಲ್ಯ ಹೊಡೆಯೋದು, ತೇರು ಎಳ್ಕೊಳ್ಳೋದು, ಹೋಗೋದು. ನಾಳೆ ಕೂಡ ವಿಶೇಷವಾಗಿರ್ತಕ್ಕಂಥ ನುಡಿ ನಂದಿಪುರ ಉತ್ಸವ ಕಾರ್ಯಕ್ರಮ ಬರ್ತದೆ. ಸಂಜೆ ಅಜ್ಜನ ತೇರಿರ್ತದೆ. ರಾತ್ರಿ ದಿವಸ ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಬರ್ತದೆ. ಈಗ ಪೂಜೆ ಆಶೀರ್ವಚನವನ್ನ ನಾವು ನೀವೆಲ್ಲ ಕೇಳೋಣ. ಅದಾದ ನಂತರ ನಿಮಗೆಲ್ಲ ಒಂದು ಮನವಿ ಪತ್ರ ಕೊಡ್ತೀವಿ. ನಮ್ಮ ನೀವು ಇಲ್ಲಿ ಮದುವೆ ಆಗಿವಿ ಅನ್ನಕ.